ದೊಡ್ಡ ಆಕ್ಸಿಡೆಂಟ್ ಆಗಿದೆ ಫ್ರೆಂಡ್ಸ್. ನೋಡಿ, ಜಸ್ಟ್ ಆಗಿದ್ದು. ನಾನು ಇವರಿಂದನೇ ಇದ್ದೆ. ಪೂರ್ತಿ ಗಾಡಿ ಪಲ್ಟಿ ಆಗ್ಬಿಟ್ಟಿದೆ. ಅಯ್ಯೋ, ಪೂರ್ತಿ ಕಿತ್ಕೊಂಡು ಬಂದ್ಬಿಟ್ಟಿದೆಲ್ಲ ಗುರು. ಅದೇ ಕಟ್ ಹೊಡಿಬೇಕಾದ್ರೆ ಫುಲ್ ಗಾಡಿ ಸ್ಪೀಡ್ ಇತ್ತು, 140 ಮೇಲೆ ಇತ್ತು. ಚಲಿ ಅಪ್ ಚಲಿ ಮ್ಯಾರ ಚಲಿ. ಯಾರು ಏನಾಯ್ತಂತ ಜಾಸ್ತಿ ಗಾಡಿ ಪೂರ್ತಿ. ಅಣ್ಣ, ಯಾರಿಗೇನಾಗಿಲ್ವಾ? ಗಾಡಿ ಪೂರ್ತಿ ಸ್ಕಾರ್ಪಿಯೋ ಕಂಟ್ರೋಲ್ ಇಲ್ಲದೆ ಇದಾಗ್ಬಿಟ್ಟಿದೆ. ಮಹೇಂದ್ರದ 140 150 ಬಂದಿದ್ದು. ಈ ಕಡೆಯಿಂದ ಬಂದಿದ್ದು, ಮೈಸೂರಿಂದಾನೇ ಬಂದಿದ್ದು. ಅಲ್ಲಿ ಕಂಟ್ರೋಲ್ ಸಿಗದೆ ಆಪೋಸಿಟ್ ಬಂದ್ಬಿಟ್ಟು ಡಿವೈಡರ್ ಹೊಡ್ಕೊಂಡು ಬಿದ್ರು ಪಾಪ. DCMಗೆ ಪ್ರೊಟೆಕ್ಷನ್ ಬಂದಿದ್ದು. DCM ಸಾಹೇಬ್ರು ಇಲ್ಲೇ ಇದಾರೆ.